ಸಿಗ್ನಲ್ ಬಂದಾಗ ಸ್ಟಾಪ್.
ಪಟಾಕಿ ಶಾಪಿಂಗ್ ಕರ್ಕೊ ಬಂದಿದ್ದಾರೆ ನಮ್ಮ ಯಜಮಾನ್ರು.
ವಾವ್ ವಾವ್.
ಹೋಗೋಣ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. Signal ಬಂದಾಗ ಏನು ಮಾಡಬೇಕು?
ಸಿಗ್ನಲ್ ಬಂದಾಗ ಸ್ಟಾಪ್.
ಸ್ಟಾಪ್. ರೆಡ್ ಬಂದಾಗ?
ರೆಡ್ ಬಂದಾಗ ಸ್ಟಾಪ್.
ಆಮೇಲೆ?
ಆಮೇಲೆ ಎಲ್ಲೋ ಬಂದ ಸರಿ.
ಹಾಂ ಹಾಂ ಹ್ಞೂ ಆಮೇಲೆ?
ಆಮೇಲೆ ಗ್ರೀನ್ ಬಂದ ಹೋಗೆ.
ಓಕೆ. ಯಾರು ಹೇಳ್ಕೊಟ್ಟಿದ್ದು ನಿನಗೆ? ಯಾರು ಹೇಳ್ಕೊಟ್ಟಿದ್ದು?
ಅಮ್ಮ.
ಅಮ್ಮ ಹೇಳ್ಕೊಡ್ತು. ನಾವಿವತ್ತು ಗುಂಬಳ್ಳಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಯಳಂದೂರಲ್ಲಿ ಇರೋದು ಇದು. ಇಲ್ಲಿ ಹಾಯ್ ಮಾಡು, ಹಾಯ್. ಎಲ್ಲರಿಗೂ ನಮಸ್ಕಾರ ಹೇಳು, ನಮಸ್ಕಾರ ಮಾಡು. Welcome ಅನ್ನು, welcome
Welcome back ಹೇಳು.
ಅದು ಐಸ್ ಕ್ರೀಮ್ ತಿನ್ನಕ್ಕಂತ ಕೂಡ ಆಮೇಲೆ. ಈ ದೇವಸ್ಥಾನದಲ್ಲಿ ನಮ್ಮದೊಂದು ಹರಕೆ ಇತ್ತು, ಕೋಳಿ ಬಿಟ್ಟಿದ್ವಿ, ಅದನ್ನು ತೀರಿಸ್ಬೇಕಾಗಿತ್ತು. ಅದಕ್ಕೆ ಹೆಂಗೂ deepavali ಅಲ್ವಾ, ಹೋಗಿದ್ದು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲ ಬಂದಿದ್ದೀವಿ. ಈ ದೇವಸ್ಥಾನ ಏನಕ್ಕೆ ಫೇಮಸ್ಸು ಅಂತಂದರೆ, ಯಾರಿಗಾದ್ರೂ ಕಾಲು ನೋವು ಆ ಥರ ಏನಾದರೂ ಕಾಲು ಸೆಳ್ತಾ ಇದ್ದರೆ ಇಲ್ಲಿ ಬಂದು ಪೂಜೆ ಮಾಡಿಸಿದ್ರೆ, ಮತ್ತು ಇಲ್ಲಿ ದಾರ ಕಟ್ತಾರೆ ಕಾಲಿಗೆ, ಆ ದಾರ ಕಟ್ಕೊಂಡ್ರೆ ಕಡಿಮೆ ಆಗುತ್ತೆ. ತುಂಬ ಜನ ಕಟ್ಟಿಸ್ಕೊತಾ ಇದ್ರು. ಮತ್ತು ಹರಕೆಗಳು ಹೊತ್ಕೊಂಡಿರ್ತಾರೆ ಎಲ್ರೂ, ಕೋಳಿ ಕೊಡ್ತೀನಿ ಆ ಥರ ಏನಾದರೂ ಕೋಳಿ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಆ ದೇವ್ರಿಗೆ ಹರಕೆ ಹೊತ್ಕೊಂಡಿರ್ತಾರೆ. ನಾವು ಹಂಗೆ ಹರಕೆ ಇತ್ತು, ಸೊ ಅದಕ್ಕೋಸ್ಕರ ಕೋಳಿ ಕೊಡ್ತಾ ಇದ್ದೀವಿ ದೇವ್ರಿಗೆ. ಇದನ್ನೆಲ್ಲ ಕೆಲವರು ನಂಬದೇ ಇರ್ಬೋದು, ಆದರೆ ನಮಗೆ ನಂಬಿಕೆ ಇದ್ರೇ ಏನೇ ಕಷ್ಟ ಇದ್ರೂ ವಾಸಿ ಆಗುತ್ತೆ ಅಂತ ಇದ್ದರೆ ಖಂಡಿತ ಅದು ವಾಸಿ ಆಗೇ ಆಗುತ್ತೆ. ನಮ್ಮ ಚಾಮರಾಜನಗರ ಸರೌಂಡಿಂಗ್ ಎಲ್ಲ ಗೊತ್ತು, ಇಲ್ಲಿ ಗುಂಬಳ್ಳಿ ದೇವಸ್ಥಾನದಲ್ಲಿ ಈ ಥರ ಎಲ್ಲ ಪೂಜೆ ಮಾಡ್ತಾರೆ ಅಂತ. ಬೇರೆ ಯಾರಿಗಾದ್ರೂ ಈ ಥರ ಏನಾದರೂ ಕಾಲು ನೋವು ಆಗಿರ್ಬೋದು, ಬೆನ್ನು ನೋವು, ಮೂಳೆಗೆ ಸಂಬಂಧಪಟ್ಟಂಥ ಏನಾದರೂ ನೋವುಗಳು, ಇವಾಗ ಆಸ್ಪತ್ರೆಗೆ ಹೋದ್ರೂ ಚೆಕ್ ಮಾಡಿಸಿರ್ತಾರೆ, ಆದರೆ ಏನೂ ಆಗಿಲ್ಲ ಅಂತಲೇ ಹೇಳ್ತಾರೆ. ಆ ಥರ ಏನಾದರೂ ದೃಷ್ಟಿ ಗಿಷ್ಟಿ ಆಗಿದ್ದರೆ ಆ ಥರ ಇದ್ದಾಗ ಬಂದು ಇಲ್ಲಿ ಕಾಲಿಗೆ ದಾರ ಕಟ್ಟಿಸ್ಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ಇದನ್ನು ನಂಬೋರು ಬೇಕಾದರೆ ಬಂದು ಇಲ್ಲಿ ಹಾಕ್ಸ್ಕೊಂಡು ಹೋಗ್ಬೋದು. ತುಂಬ ಫೇಮಸ್ಸು ಈ ಕಡೆ ಎಲ್ಲ. ಇದು ಯಳಂದೂರು ತಾಲೂಕಲ್ಲಿರೋದು. ನಮ್ಮ ಅತ್ತೆನೂ ಕಟ್ಟಿಸ್ಕೊಂಡ್ರು ಮತ್ತು ನಮ್ಮ ಹಸ್ಬೆಂಡು ಕಟ್ಟಿಸ್ಕೊಂಡಿದ್ದಾರೆ. ಅಂದರೆ ನಂಬಿಕೆ ಒಂದು ವಾಸಿ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ನಿಮಗೂ ಏನಾದರೂ ಆ ಥರ ಪ್ರಾಬ್ಲಮ್ ಏನಾದ್ರು ಇದ್ದರೆ ಬಂದು ಕಟ್ಟಿಸ್ಕೊಳ್ಳಿ. ಇದು ಯಳಂದೂರು ತಾಲೂಕಲ್ಲಿರೋದು.
ಮತ್ತು ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಎಲ್ಲರೂ ಕಟ್ಟೊಡಿಸ್ಕೊತಾರೆ. ಅಂತಂದರೆ ಯಾವ್ದಾದ್ರು ದೃಷ್ಟಿ ತಾಗಿದ್ರೆ ಏನಾದರೂ ಕೆಟ್ಟದಾಗುತ್ತೆ ಅನ್ನೋ ಥರ ಇದ್ದಾಗ ಇಲ್ಲಿ ಬಂದ್ಬಿಟ್ಟು ಕಟ್ಟೊಡಿಸ್ತಾರೆ. ಅದರಿಂದ ಕೂಡ ಒಳ್ಳೆಯದಾಗುತ್ತೆ. ಯಾರಾದರೂ ಅಭಿವೃದ್ಧಿ ಆಯ್ತಾ ಇದ್ದಾರೆ ಅಂತ ಅನ್ಸಿದ್ರೆ ದೃಷ್ಟಿನೇ ಜಾಸ್ತಿ, ಜನರ ದೃಷ್ಟಿನೇ ಜಾಸ್ತಿ ಬೀಳುತ್ತೆ. ಓ, ಇವ್ರು ಹಂಗಿದ್ರು ಹಿಂಗಾಗ್ಬಿಟ್ರು ಆ ಥರ ಏನಾದ್ರು ಇದ್ದಾಗ ಇಲ್ಲಿ ಬಂದು ಕಟ್ಟೊಡಿಸಿದ್ರೆ ಸ್ವಲ್ಪ ದೃಷ್ಟಿ ಪರಿಹಾರ ಆಗುತ್ತೆ. ಏನಾದ್ರು ಇಲ್ಲಿ ನೋಡಿ, ತುಂಬ ಜನ ಕಾಲಿಗೆ ದಾರ ಕಟ್ಟಿಸ್ಕೊಂಡು ಹೋಗ್ತಾ ಇರೋದು, ಪೂಜೆ ಮಾಡಿಸ್ಕೊಂಡು ಕಾಲಿಗೆ ದಾರ ಹಾಕ್ಸ್ಕೊಂಡು. ಮತ್ತು ಇಲ್ಲೊಂದು ಮಂತ್ರ ಹೇಳ್ತಾರೆ, ಬೇವಿನ ಸೊಪ್ಪಲ್ಲಿ ಈ ಥರ ಇದು ಮಾಡಿಬಿಟ್ಟು ಮಾಡಿಸ್ತಾರೆ. ಇಲ್ಲಿ ನನ್ನ ಹಸ್ಬೆಂಡು ಕಟ್ಟಿಸ್ಕೊತಾ ಇದ್ದಾರೆ, ನಮ್ಮ ಅತ್ತೆನೂ ಕಟ್ಟಿಸ್ಕೊಂಡ್ರು. ಈ ವಿಡಿಯೋ ನೋಡೋರು ಯಾರಾದರೂ ಈ ದೇವಸ್ಥಾನಕ್ಕೆ ಬಂದು ಈ ಥರ ಕಾಲಿಗೆ ಏನಾದ್ರು ದಾರ ಕಟ್ಟಿಸ್ಕೊಂಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬಂದಿದ್ದರೆ ಅದನ್ನು ತಿಳಿಸಿ. ಚಿನಿ, ಸಾನು, ಸಾನು, ಇದ್ಯಾಕೋ? ಏಯ್, ಯಾರು ಬಟ್ಟೆ ಕೊಟ್ಟಿದ್ದು ನಿಂಗೆ? ಆ ಬಟ್ಟೆ ಬಿಡು. ಹಾಕ್ಬೇಡಿ. ಯಾರು ಕೊಟ್ರಮ್ಮ ಕಾಸು? ಆ ದೇವಸ್ಥಾನ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೈಟು ಟೌನಲ್ಲಿರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಲಕ್ ಲಕಡಿ ಲಕ್ ಲಕಡಿ. ಪಟಾಕಿ ಹೆಂಗಮ್ಮ ಡಮ್ಮನ್ನದು?
ಡಮ್ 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 ಡಮ್.
ಡಮ್ ಡಮ್ ಡಮ್.
ಪಟಾಕಿ ಡಮ್ ನಮ್ಮ ಪಟಾಕಿ ಒನ್ ಮೋರ್.
ಯಾಕೆ ಅಂದರೆ ಯಾಕೆ ಮಂಗಳಾರತಿ ಕೊಡ್ತಾರಂತೆ ಅದಕ್ಕೆ.
ಎಲ್ಲ
ಅಲ್ಲಿ ನೋಡಲ್ಲಿ ಇವ್ರನ್ನ, ಇವ್ರು ನೋಡಿ, ಇವ್ರು ಡ್ಯಾನ್ಸ್ ಮಾಡ್ತಾಳ ಮಗಳು.
5 ನಿಮಿಷ ಕ್ಲೀನ್ ಮಾಡ್ತಾ ಇದ್ದೀನಿ.
ಅಡ್ ಬಿದ್ಕೊಳ್ಳಿ ಬರುವೆ.
ಬಾಯ್ಲಿ ಏನಂತ ಕೇಳ್ಕೊಂಡೆ? ಬಾಯ್ಲಿ ಏನಂತ ಕೇಳ್ಕೊಂಡೆ ಮಾಮಿಗೆ? ಹಾಂ ಹಾಂ, ಜೋರಾಗಿ ಜೋರಾಗಿ ಕೂತ್ಕೋ, ದೂರ ಕೂತ್ಕೋ ಸ್ವಲ್ಪ, ಜೋರಾಗಿ ಜೋರಾಗಿ. ಹಾಂ, ಇಲ್ಲ ನಂಗೆ ಹೇಳು,
ನಿನ್ನ ಹೆಸರೇನು? ನಿನ್ನ ಹೆಸರೇನು?
ನಂಗೆ ಹೇಳ್ಬಾರ್ದು, ಜೋರಾಗಿ ಹೇಳ್ಬೇಕು.
ಸಾಹಿತ್ಯ.
ಕೇಳಿಸಲ್ಲ ಇಲ್ಲಿ ಮೊಬೈಲ್ ಕೇಳಿಸಲ್ಲ, ಮೊಬೈಲ್ ಕೇಳಿಸಲ್ಲ.
ಸಾಹಿತ್ಯ. ಪಪ್ಪ, ನನ್ನ ಹೆಸರೇನು? ನನ್ನ ಹೆಸರು ಹೇಳು. ನನ್ನ ಹೆಸರೇನು?
ಗೊಳಪ ಮಡಪ ಮುಂಗುಳಪ್ಪ ಮಡಪ ಅಂತ.
ನನ್ನ ಹೆಸರು ಹೇಳು.
ದೀದಿಗೆ ಒಳ್ಳೇದು ಮಾಡಪ್ಪ, ಅಮ್ಮಂಗೆ ಒಳ್ಳೇದು ಮಾಡಪ್ಪ. ಪಪ್ಪಂಗ ಪಪ್ಪಂಗ ಕೇಳ್ದ್ಯಾ? ಏನಂತ ಮಾಮಿ?
ಆಯ್ತಮ್ಮ.
ಆಯ್ತು ಅಂತ. ಮಗಳು ಬಾಯ್ಲಿ, ಮಗಳು ಮಗಳು.
ಸ್ವಾಮಿಗಳು.
ಫಸ್ಟು ಬನ್ನಾರಿ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿಂದ ಮುಗಿಸ್ಕೊಂಡು ಶಿವನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ನಮ್ಮ ಕೊಳ್ಳೇಗಾಲ ಸರೌಂಡಿಂಗು ಫೇಮಸ್ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಶಾಸ್ತ್ರ ಹೇಳೋದಾಗಿರ್ಬೋದು, ಅಥವಾ ಈ ಮದುವೆಗಳಿಗೆ ಲಗ್ನ ಕಟ್ಟಿಸ್ತಾರಲ್ಲ, ಲಗ್ನ ಪತ್ರಿಕೆನ ಈ ದೇವಸ್ಥಾನದಲ್ಲಿ ಬರೆಸ್ತಾರೆ. ನಮ್ಮ ಮದುವೆ ಲಗ್ನ ಪತ್ರಿಕೆನೂ ಇದೇ ದೇವಸ್ಥಾನದಲ್ಲಿ ಇದೇ ಜಾಗದಲ್ಲಿ ಬರೆಸಿದ್ದು. ಅದೊಂಥರ ಮೆಮೊರಿ. ನಾನು ಇಲ್ಲಿಗೆ ಬಂದೇ ಇರಲಿಲ್ಲ ಒಂದು ಸರಿನೂ, ಒಂದೇ ಸರಿನೇನೋ ಬಂದಿದ್ದೆ ಮದುವೆಗೂ ಮುಂಚೆ. ಅದಾದಮೇಲೆ ಇದೇ ಫಸ್ಟ್ ಬಂದಿದ್ದು ನಾನು ಮದುವೆ ಆದಮೇಲೆ. ಇವರಿಬ್ಬರಂತೂ ಫುಲ್ಲು ಆಟ ಆಡ್ತಾಯಿದ್ರು. ನನ್ನ ಮಗಳಂತೂ ಕಂಬಿ ಸಿಕ್ಬಿಡ್ತು ಅಂತ ಸುಮ್ಮನೆ ಆಟ ಆಡ್ತಾನೆ ಇದ್ಲು. ಅವಳಿಗೆ ಆಟ ಆಡೋಕೆ ಸಿಕ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ ಅಂತಂದ್ರೂ ಅವಳು ಬರ್ತಾನೆ ಇಲ್ಲ. ಬಾ ಬಾ ಮಗ್ನೆ, ಬಾ ಮಗ್ನೆ, ಹೋಗೋಣ ಬಾ ಮಗ್ನೆ. ನಾವು ಕರ್ಕ ಬರಕ್ಕೆ ಹೋಗ್ತಾ ಇದ್ದಾರೆ. ಒಬ್ಳಿಗೊಂದೇಟ್ ಬಿತ್ತು, ಅವಳನ್ನು ಕರ್ಕೊ ಬರ್ಬೇಕು ತಾನೆ.
ಬಾ ಬಾ ಬಾ, ಇರಲಿ ಬಾ. ಸುತ್ತಾಡ್ದವ್ ನೋಡ, ಯಾವ ನೋಡು.
ಬರ್ತೆ ಅಲ್ಲೇ ಅವಳೆ. ನಾನು ಈ ದೇವಸ್ಥಾನಕ್ಕೆ ಒಂದೇ ಸತಿ ಅನ್ಸುತ್ತೆ ಬಂದಿರೋದು. ಮದುವೆಗೂ ಮೊದಲೇ ಒಂದ್ಸರಿ ಬಂದಿದ್ದೆ, ಇವಾಗ ಒಂದ್ಸರಿ. ಅಂದರೆ ಅವಾಗ ಫುಲ್ಲು ರಶ್ ಇತ್ತು ಕಾರ್ತಿಕ ಟೈಮಲ್ಲಿ. ಮಗಳು ಎಲ್ಲೋಗಿದ್ದೆ? ಬಾ ಮಂಗ. ಇದು ಒಳಗಡೆ ಶಿವನ ದೇವಸ್ಥಾನ ಅಂತೆ. ನಾನಂತ ಇಲ್ಲಿಗೆ ಬಂದೇ ಇಲ್ಲ ಒಂದ್ಸತಿ.
ನಮ್ಮ ಕೊಳ್ಳೇಗಾಲದಲ್ಲಿ ಪಟಾಕಿ ಅಂಗಡಿಗಳು.
ಜನಗಳೇ ನೋಡಿ, ಜನಗಳೇ, ನಿಮ್ಮ ಮಕ್ಕಳು ಆಟ ಆಡ್ತಿದ್ದಾರೆ.
ಏನಪ್ಪ ಏನಪ್ಪ?
ಪಟಾಕಿ ಅಂಗಡಿಗಳು ನೋಡಿ.
ನೋಡಿ ಪಟಾಕಿ ಅಂಗಡಿಗಳು ಎಷ್ಟೈತೆ.
ಪಟಾಕಿ ತಕೊಳ್ಳೋಣ.
ಪಟಾಕಿ ಶಾಪಿಂಗ್ ಕರ್ಕೊ ಬಂದಿದ್ದಾರೆ ನಮ್ಮ ಯಜಮಾನ್ರು.
ಒಂದ್ ಪಟಾಕಿನ ತಗೊಳ್ಳಲ್ಲ ನಡಿ.
ನಡೀರಿ ನಡೀರಿ ನಡೀರಿ. ನೋಡೋಣ ಎಷ್ಟ್ ತಗತೀವೋ ಅಥವಾ ಹಂಗೆ ಬತ್ತೀವೋ ಅಂತ ಗೊತ್ತಿಲ್ಲ. ಕ್ರೌಡ್. ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಬಂದಿರೋದು ನಾವು ಪೂಜೆ ಮುಗಿಸ್ಕೊಂಡು. ಆದ್ರೂ ನೋಡಿ ಎಷ್ಟು ಲೈಟಿಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿ ಮಾಡೋದು, ಒಳ್ಳೆ ಫುಲ್ಲು ಕಲರ್ಫುಲ್ಲು. ಎಲ್ಲಿ ನೋಡ್ರು ಬರೀ ಹುಡುಗರೇ ಅವರಲ್ಲ.
ಇನ್ನೇ ಮಾಡಿ ಇನ್ನೇ ಹುಡುಗರು ಬಂದು ತಕಂದ್ರ ಪಟಾಕಿ.
ಹುಡುಗರಿಗೆ ಪಟಾಕಿ, ಹುಡುಗಿರ್ಗೆ ದೀಪ. ಇವ್ರು ತಗೊಡೋದಿಲ್ಲ, ಸುಮ್ಮನೆ ಕರ್ಕೊಂಡು ಹೋಯ್ತಾರದು ಅಷ್ಟೇ, ವಿಡಿಯೋ ಮಾಡ್ಲಿ ಅಂತ.
ಇವತ್ತು ಕರ್ಕೊಳ್ಬೇಕು.
ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಮಾಡಿ. ಬಾಯ್ ಬಾಯ್ bye bye bye
Bye bye bye bye bye bye bye bye bye bye.
bye bye. ಇವರು ಪಟಾಕಿ ಹೊಡೆಯೋದು ನೋಡ್ಲಿ ಅಂತ ಹೇಳ್ಬಿಟ್ಟು ರೋಡಲ್ಲಿ ಬಂದು ನಿಂತಿದೀವಿ. ವಾವನಿ ವಾವನಿ,
Wow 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 wow.
ಮುಂದಕ್ಕೋಸ್ಕರ ನಡೀರಿ.